ಹಾ, ಹಿಟ್ಟಿನಲ್ಲಿ ಏನ್ ಬೆರೆಸಿರ್ತಾವಲ್ಲ, ಕೆಲವೊಂದು ಸೂಕ್ಷ್ಮ ಪದಾರ್ಥಗಳು ಇರ್ತಾವು, ಅಥವಾ ಕೆಲವೊಂದು ಕಣ್ಣಿಗೆ ಕಾಣದ ವಸ್ತುಗಳು ಇರ್ತಾವು, ಮಣ್ಣಿನ ಹೆಂಟಿರ್ತಾವು. ಅವತ್ನೆಲ್ಲ ಇದಕ್ ನಾವು ಜರಡಿ ಅಂತ ಕರಿತಾವ ನಾವು. ನೀವು ಏನಂತ ಕರಿತೀರಿ? ಚಾನಿಗೆ ಅಂತ ಕರಿತೀರಿ, ಹೌದಲ್ಲ? ನಮ್ಮ ವಿಜ್ಞಾನದಾಗ ಏನಂತ ಕರಿತಾರ? ಜರಡಿ ಹಿಡಿಯೋದತನ. ಈ ಜರಡಿ ಹಿಡಿಯೋದ್ರ ಮೂಲಕ ಬೇಡವಾದ ಪದಾರ್ಥಗಳನ್ನ ಏನ್ ಮಾಡ್ಬೋದು ಹೇಳ್ರಿ? ಬೇರ್ಪಡಿಸೋದು. ನೋಡ್ರಿ ಇಲ್ಲಿ ಕಾಣಿಸೋದಲ್ಲ? ಹಾ, ಈ ರೀತಿ ನಾವೇನ್ ಮಾಡ್ಬೋದು? ಜರಡಿ ಹಿಡಿಯೋದ್ರ ಮೂಲಕ ಆಹಾರ ಪದಾರ್ಥಗಳನ್ನ ಏನ್ ಮಾಡ್ಬೋದು? ಸ್ವಚ್ಛ ಮಾಡ್ಬೋದು. ಮಾಡ್ಬೋದಲ್ಲ? ನೋಡ್ರಿ ಯಾವ ರೀತಿ ಮಾಡೋದ್ರು ಗೊತ್ತಾಗೈತಲ್ಲ? ಎಸ್. ಹಾ, ನೋಡ್ರಿ ಕಾಕೋಳಿ ಯಾವ ರೀತಿ ಹೇಳ್ರಿ ಗೊತ್ತಾಯ್ತಲ್ಲ? ಹಾ, ಸ್ಟಾರ್ಟ್ ಮಾಡ್ರಿ ನೋಡೋಣ. ಸ್ಲೋ ಮಾಡ್ಬೇಕ. ಹ್ಮ್, ಮಾಡ್ರಿ.
ಚಲೋದಿಲ್ಲ, ಸಾವ್ಕಾಸ್.
ಸಾವಕಾಶ ಮಾಡ್ಬೇಕು, ಲಕ್ಷ ಇರ್ಬೇಕಲ್ಲಿ, ಹೊರಗೆ ಬರ್ಬಾರ್ದವು. ಹ್ಮ್, ಮಾಡ್ರಿ ಬರ ಬರ. ಅಲ್ಲಿ ಖಾನ ಐತಿ ನೋಡಿ, ಚೊತ್ತೆ ಅದು ಕನ್ಸ ಐತಲ್ಲ, ಸ್ಪೀಡ್ ಮಾಡ. ಗೋಧಿ ಹಿಟ್ಟು ಗೋಧಿ ಹಿಟ್ಟು ತಂದೇವನ್ನಿ. ಹಾ, ಅದೇ ಇದ್ರೆ ಮಾಡು, ಬೇಗ ಮಾಡಿ. ಏನ ಐತಿ ಹಿಟ್ಟ ಬಡಿಬೇಕು ಒಂದ್ ಸ್ವಲ್ಪ, ಅದು ಕೆಳಗೆ ಬೀಳ್ಬೇಕಲ್ಲ ಸಣ್ಣದ. Yes, very good. ತೆಗಿ ಚಿಕ್ಕಿಡಲಿ. ಗುಡ್. ಓಕೆ, ಇಲ್ಲಿ ಈ ರೀತಿ ಮಾಡದಾರ ನೋಡ್ರಿ. ನೋಡ್ರಿ ಇಲ್ಲಿ ಸ್ವಚ್ಛ ಪದಾರ್ಥ ಇಲ್ಲಿ ಏನಾಯ್ತು, ಇಲ್ಲಿ ಬಂತು, ಹೌದನಲ್ಲ? ಬೇಡವಾದ ಏನಾಯ್ತು, ಇದಾಯ್ತು. ಮಾಡ್ರಿ ಬೇಗ ಇದೇ ರೀತಿ. ಮುಗಿಬೇಕಾದ್ ಬರಾಬರಿ ಯಾರ್ದು ಮುಗೀತಿ ನೋಡೋಣ. ನೀವು ತಂದ ಹಿಟ್ಟೆಲ್ಲ ಮುಗಿಬೇಕಲ್ಲ.
ಚೀಲ ಚೀಲ ಬೇಕು ಹತ್ರ.
ಜರ ಜರ ಹಾಕೋದು ಚೀಲ ಅಂದ್ರ ಅರ್ಥ ಮಾಡಂಗಿಲ್ಲ.
ಸರಿ, ಬೆಳಕ್ ಬೀಳ್ಬೇಕು. ಮುಗೀತ್ರಿ ಸರಿ, ಮುಗೀತ್ರಿ.
ಮುಗೀತು. ಎಸ್, ತೆಗೀರಿ ಅದನ್ನ, ಈ ಕಡೆ ಹಾಕ್ರಿ ಅವತನ್ನ. ಗುಡ್. ಸ್ವಚ್ಛ ಮಾಡ್ರಲ್ಲ. ಹಾ, ಗೊತ್ತಿರ್ಬೇಕು ನಿಮ್ಗೆ. ಹಾಕಿಬಿಡಪ್ಪ, ಎಲ್ಲ ಹಾಕಿಬಿಡ ಅದನ್ನ.
ಎಟ್ಟ ತಂದಿ?
ಬೇಗ ಚಾನ್ಸ್. ಮುಗೀತು. ಗುಡ್. ಹ್ಮ್,
ಸಾಕ್ ಬಿಡಟ್ಟ.
ಮಾಡು, ಬೇಗ ಮಾಡು. Yes, very good. ನೋಡ್ರಿ ಚೊತ್ತೆ ಯಾವ ರೀತಿ ಬರೈತ್ ನೋಡ್ರಿ ಅದ.
ಸ್ವಚ್ಛ ಇದ್ದದ.
Yes, very good. ಗೊತ್ತಾಯ್ತಲ್ಲ? ಗುಡ್. ಆಯ್ತು.